ಪ್ರತಾಪ್ ಅವರ ಒಂದು ಕ್ರೇಜ್ ನೆಕ್ಸ್ಟ್ ಲೆವೆಲ್ ಇದೆ. ಎಷ್ಟರ ಮಟ್ಟಿಗೆ ಅಂದರೆ ಹಿಂದಿ ಬಿಗ್ ಬಾಸ್ಗೂ ಕೂಡ ಗೊತ್ತಾಗ್ಬಿಟ್ಟಿದೆ. ಯಾಕೆಂದ್ರೆ ಅವತ್ತು ಒಂದು ಅಬ್ಸರ್ವ್ ಮಾಡಿರ್ಬೋದು, ಟ್ವಿಟರ್ನಲ್ಲಿ ಪ್ರತಾಪ್ ಅವರ ಒಂದು ಹೆಸರು ಟ್ರೆಂಡ್ ಆಗಿತ್ತಲ್ಲ, ಅದನ್ನ ಅಲ್ಲಿ ಹಿಂದಿಯವರು ಕೂಡ ನೋಡಿದ್ದಾರೆ. We love ಡ್ರೋನ್ ಪ್ರತಾಪ್ ಅಂತ ಟ್ರೆಂಡಿಂಗ್ ಆಗಿತ್ತು, ಭಾರತದಲ್ಲಿ ಟ್ರೆಂಡಿಂಗ್ ಆಗಿತ್ತು ಪ್ರತಾಪ್ ಅವರ ಒಂದು ಹೆಸರು. ಅದನ್ನ ಗಮನಿಸಿದ್ದಾರೆ. ಜೊತೆಗೆ ಸಲ್ಮಾನ್ ಖಾನ್ ಅವರ ಒಂದು ಕಿವಿಗೂ ಕೂಡ ಪ್ರತಾಪ್ ಎಂಬ ಒಂದು ಅದ್ಭುತ ಕಂಟೆಸ್ಟೆಂಟ್ ಮನೆ ಒಳಗಡೆ ಇದ್ದಾನೆ ಎಂಬ ವಿಷಯ ಕೂಡ ಗೊತ್ತಾಗಿದೆ. ಸೊ ಅಷ್ಟರ ಮಟ್ಟಿಗೆ ನೋಡಿ ಒಂದು ಪ್ರತಾಪ್ ಅವರ ಒಂದು ನೆಕ್ಸ್ಟ್ ಲೆವೆಲ್ ಕ್ರೇಜ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಇದನ್ನೆಲ್ಲ ನೋಡ್ತಾ ಇದ್ರೆ ಪ್ರತಾಪ್ ಅವರು ಫಿನಾಲೆಗೆ ಹೋಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಾ ಇದೆ, ಜೊತೆಗೆ ವಿನ್ನರ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ಇದೆ. ಸೊ ಈ ರೀತಿಯ ಒಂದು ಸಪೋರ್ಟ್ ಸಿಗ್ತಿದ್ರೆ ಯಾರು ತಾನೇ ಇಷ್ಟಪಡೋದಿಲ್ಲ, ನೀವೇ ಹೇಳಿ. ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀರಾ? ಪ್ರತಾಪ್ ಅವರ ಒಂದು ಗರ್ಜನೆ ಹೇಗಿದೆ? ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಅಷ್ಟೇ, ಮತ್ತೊಮ್ಮೆ ವೋಟಿಂಗ್ಸ್ ಲೈನ್ ಕೂಡ ಓಪನ್ ಆಗಿದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ವೋಟ್ ಮಾಡಬೇಕಾಗುತ್ತೆ. ಇನ್ನು ಐದು ದಿನಗಳು ಬಾಕಿ ಅಷ್ಟೇ, ಫಿನಾಲೆ ಬಂದೇ ಬಿಡ್ತು. ಇದೇ ಭಾನುವಾರ ಫಿನಾಲೆ, ಪ್ರತಾಪ್ ಅವರು ವಿನ್ನರ್ ಆಗುವಂತ ಟೈಮ್ ಬಂದೇ ಬಿಡ್ತು. ಅದಕ್ಕೋಸ್ಕರ ಸಪೋರ್ಟ್ ಮಾಡಬೇಕಾಗುತ್ತೆ. ನೀವು ಕೂಡ ಮಿಸ್ ಮಾಡದೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್ ಚೆನ್ನಾಗಿ ಆಟ ಆಡ್ತಾರೆ, ಹೀಗಾಗಿ ಅವರು ಗೆದ್ರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ. ಕರ್ನಾಟಕದಾದ್ಯಂತ ಅಭಿಮಾನಿಗಳೆಲ್ಲರೂ ಕೂಡ ಪ್ರತಾಪ್ ಅವ್ರಿಗೇನೆ.